ನೋಡಿ, ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನಮ್ಮ ಗ್ಯಾರಳ್ಳಿಲಿ ನನ್ನೊಬ್ಬ ರೈತ ಫ್ರೆಂಡು ಶುಂಠಿನ ಬಿತ್ತನೆ ಮಾಡಬೇಕು ಅಂತ ಬಿತ್ತನೆ ಶುಂಠಿ ತಂದು ಇಟ್ಟಿದ್ದು, ರಾತ್ರೋರಾತ್ರಿ ಐವತ್ತು ಚೀಲ ಶುಂಠಿಲಿ ಅರ್ಧಕ್ಕರ್ಧ ಶುಂಠಿನ ಎಲ್ಲ ದೋಚ್ಕೊಂಡು ಹೋಗಿದ್ದಾರೆ. ರಾತ್ರಿ ಎಷ್ಟು ಗಂಟೆಲ್ಲಿ ಆಗಿರೋದು ಅಂತ ಗೊತ್ತಿಲ್ಲ. ಆದರೆ ಈ ಥರ ರೈತರಿಗೆ ದ್ರೋಹ ಬಗಿತಾ ಇದ್ದಾರೆ.
ಇನ್ನೊಂದು ಹತ್ತು ಚೀಲ ಉಳಿದಿದೆ.
ಇವರೇ ಮೋಹನ್ ಅಂತ ಹೇಳಿ, ಇವ್ರದೇ ಶುಂಠಿ ಅದು.
ಇನ್ನು ಹತ್ತು ಚೀಲ ಉಳಿದಿತ್ತು ಅಷ್ಟೇ ಐವತ್ತು.
ಮೋಹನ್ ಅವರೇ, ನೀವು ಎಷ್ಟಕ್ಕೆ ತಗೊಂಡಿರಿ ಶುಂಠಿ?
ಹಾಂ, ಮೂರು ಸಾವಿರದ ಆರುನೂರು ರೂಪಾಯಿ ಅರವತ್ತು ಕೆ ಜಿಗೆ.
ಎಷ್ಟು ಚೀಲ ತಂದಿದ್ದು?
ನಾವು ತಂದಿದ್ದು ನಲ್ವತ್ತೆಂಟು ಚೀಲ.
ಹಾಂ,
ಅದರಲ್ಲಿ ಏನೊಂದು ಐದಾರು ಚೀಲ ಬಿಟ್ಟಿದ್ದಾರೆ, ಎಲ್ಲನೂ ಕತ್ಕೊಂಡು ಹೋಗಿದ್ದಾರೆ ಎಲ್ಲವ.
ಎಷ್ಟೊತ್ತಿನೆಲ್ಲ ಇರ್ಬೋದು ಇದು?
ನೈಟ್ ನಿನ್ನೆ ಹತ್ತು ಗಂಟೆವರೆಗೂ ನಾವು ಇಲ್ಲೇ, ನಮ್ಮದು ಇಲ್ಲೇ ಕೊಟ್ಟಿಗೆ ಇದೆ, ಹಸುಗಳು ಕಟ್ಟಾಕಕ್ಕೆ ಬಂದೆ. ಹತ್ತು ಹತ್ತುವರೆ ಹನ್ನೊಂದು ಗಂಟೆವರೆಗೂ ನಾವು ನೋಡಿದ್ದೆ. ಹತ್ತುವರೆಯಲ್ಲಿ ನೋಡಿದ್ದೆ ಶುಂಠಿ ಇತ್ತು ಹತ್ತುವರೆಯಲ್ಲಿ.
ಹಾಂ,
ಅದಾದಮೇಲೆ ಬೆಳಗ್ಗೆ ಬೆಳಗ್ಗೆ ಏಳು ಆರು ಆರೂವರೆಯಲ್ಲಿ ಇಲ್ಲ, ಶುಂಠಿ ಇಲ್ಲ.
ಬೆಳಗ್ಗೆ ಎದ್ದು ಬಂದಾಗ ಇಲ್ಲ, ಆರು ಗಂಟೆ ಬಂದಾಗ ಇಲ್ಲ.
ನೋಡಿ, ಈ ಥರ ರೈತರಿಗೆ ಪ್ರತಿದಿನ ದ್ರೋಹ ಆಗ್ತಾ ಇದ್ರೆ ಅವ್ರು ತಂದು ಹಾಕಿರೋ ದುಡ್ಡಿಗೆ ನಾಳೆ ದಿನ ಶುಂಠಿಗೆ ಬೆಲೆ ಬರಲಿಲ್ಲ ಅಂದರೆ ಅವ್ರಿಗೆ ಒಂದೂವರೆ ಲಕ್ಷ ದುಡ್ಡನ್ನ ಎಲ್ಲಿಂದ ತರ್ತಾರೆ? ಇದನ್ನು ಪ್ರತಿಯೊಬ್ಬ ರೈತ ಕೂಡ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಈಗ ಶುಂಠಿ ಬಿತ್ತನೆ ಸಮಯ ಇದು. ಬಿತ್ತನೆಗೆ ಅಂತ ತಂದಿ ಶುಂಠಿಗಳಲ್ಲಿ ಈ ಥರ ಕಳ್ತನ ನಡೀತಾ ಇದೆ. ಇದು ಬೇರೆ ಎಲ್ಲೂ ಆಗಿರೋದಲ್ಲ.
ಸರ್, ನಮ್ದೊಂದು ಬಾವಿದ ಮೋಟ್ರ್ ಸಮೇತ ಎತ್ತಿ ಹೋಗಿದ್ದಾರೆ ಸರ್, ಇಲ್ಲ ಗ್ಯಾರಳ್ಳಿ.
ಅಣ್ಣ, ಎಷ್ಟು ದಿನ ಆಯ್ತಣ್ಣ ಅದು?
ಒಂದು ತಿಂಗಳಾಯ್ತು ಸರ್, ಯಾರು ಬಂದಿಲ್ಲ.
ಇದು ಬೇರೆ ಎಲ್ಲೂ ಅಲ್ಲ, ಹಾಸನ ಹತ್ರದಲ್ಲಿರೋ ಗ್ಯಾರಳ್ಳಿ ಅನ್ನೋ ಗ್ರಾಮದಲ್ಲಿ ಆಗಿರೋದು ಇದು.
ಎಲ್ಲ ಸರ್, ಎಲ್ಲ ಸುತ್ತಲೂ ಲೇಔಟು ಸರ್.
ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಬ್ರದ್ದು ಮೋಟ್ರು ಹೋಗಿದೆ. ಇಲ್ಲಿ ಶುಂಠಿ ಇದು ಐವತ್ತು ನಲ್ವತ್ತೆಂಟು ಚೀಲದಲ್ಲಿ ಅರ್ಧಕ್ಕರ್ಧ ಶುಂಠಿನ ಬಾಚ್ಕೊಂಡು ಹೋಗಿದ್ದಾರೆ.
ಅರ್ಧ ಅಲ್ಲ, ಇನ್ನು ಉಳಿದಿರೋದೇ ಹತ್ತು ಚೀಲ ಉಳಿದಿದೆ.
ಅರ್ಧಕ್ಕೆಲ್ಲ ಮುಕ್ಕಾಲು ಬರ್ ಮುಕ್ಕಾಲು ಪರ್ಸೆಂಟ್ ಐದರಿಂದ ಐದರಿಂದ ಆರು ಚೀಲ ಉಳಿದಿದೆ ಶುಂಠಿ.
ಮುಕ್ಕಾಲು ಭಾಗ, ಇನ್ನೊಂದು ಐದರಿಂದ ಹತ್ತು ಚೀಲ ಉಳಿದಿದೆಯಂತ ಇಲ್ಲಿ.
ನೋಡಿ ಸರ್, ಈ ಕಡೆ ನೋಡಿ, ಟಾರ್ಪಲ್ ಹೆಂಗ್ ಹಿಡ್ದವ್ರೆ.
ಅವರು ದುಡ್ಡು ಕೊಟ್ಟು ತಂದಿರ್ತಾರೆ,
ಹಾಂ, ಟಾರ್ಪಲ್ಲು
ಟಾರ್ಪಲ್
ಟಾರ್ಪಲೆಲ್ಲ ಎಳೆದು ಹಾಕಿ
ಆಮೇಲೆ ಆ ಸ್ವಾಗೆಲ್ಲ ಹೆಂಗೆ ಅಲ್ಲಿ ಹಾಕಿ ತೆಗೆದು
ಇಲ್ಲಿ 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 ಇಲ್ಲಿ.
ಈ ಸ್ವಾಗೆ ಆ ಸ್ವಾಗೆ.
ನೋಡಿ, ಎಲ್ಲ ಸೇಫ್ಟಿಲಿ ಅವರು ಮುಚ್ಚಿ ಯಾವ ಥರ ಇಟ್ಟಿದ್ರು ಸೇಫ್ಟಿಲಿ ಅದನ್ನೆಲ್ಲ ಕಿತ್ತಾಕಿದ್ದಾರೆ.
ಸೇಫ್ಟಿ ನೋಡಿ ಸರ್, ಸುತ್ತಲೂ ಸೇಫ್ಟಿ ತೋರಿಸಿ. ಸುತ್ತಲೂ ಮನೆ ಇದೆ.
ಇಲ್ಲಿ ಟಾರ್ಪಲ್ನೆಲ್ಲ ಕಿತ್ತೆಸ್ದು ರಾತ್ರೋರಾತ್ರಿ ತುಂಬ್ಕೊಂಡು ಹೋಗಿದ್ದಾರೆ. ಪ್ರತಿಯೊಬ್ಬ ರೈತ ಕೂಡ ಹಾಸನ ಭಾಗದಲ್ಲಿ ಯಾರೆಲ್ಲ ಇದ್ದೀರೋ ಎಲ್ಲರೂ ಹೇಳಿ,
ಮತ್ತೆ ಇನ್ನೊಂದು ಹೆಂಗ್ ಇನ್ನೊಂದು ಹೆಂಗ್ ಗೊತ್ತಾ, ಈಗ ಮೂರ್ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಬಿತ್ತೆ ಶುಂಠಿ ಐತೆ. ರೈತರುಗಳು ದಯವಿಟ್ಟು ಆದಷ್ಟು ಕಳ್ಳರುಗಳು ಜಾಸ್ತಿ ಆಗಿದ್ದಾರೆ. ಇದಕ್ಕೆ ಆಸ್ಪದ ನಾವು ನಾವು ನಾವೇನೋ ಯಾಮಾರಿದ್ದೀವಿ, ಯಾರುವೇ ರೈತರುಗಳು ಆಸ್ಪದ ಕೊಡಬೇಡಿ, ಕ್ಲೀನಾಗಿ ನೋಡ್ಕೊಳ್ಳಿ ಶುಂಠಿಯ, ಅಷ್ಟೇ ಹೇಳೋದು.
ಹುಷಾರಾಗಿರಿ,
ಮುಂದೆ ರೈತರಿಗೆ ಮೋಸ ಆಗಬಾರ್ದು.
ಹ್ಮ್
ರೈತರಿಗೆ ಮೋಸ ಮಾಡಬೇಡಿ ಸರ್.
ಹ್ಞೂ.
ಯಾಕಂದ್ರೆ ಬಾಕಿಯವ್ರು ದೊಡ್ಡ ದೊಡ್ಡವ್ರು ದುಡ್ಡು ಹೊಡೆದ್ರೆ ಪರವಾಗಿಲ್ಲ, ರೈತರು ದುಡ್ಡು ಹೊಡೆದ್ರೆ ಏನು ಮಾಡ್ತೀರಾ? ಇಲ್ಲಿ ನೋಡಿ, ಇಲ್ಲಿ ಅವ್ರದ್ದು ಅರ್ಧ ಭಾಗ ಶುಂಠಿನ ಯಾವ ಥರ ಬಾಚ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ರಾತ್ರೋರಾತ್ರಿ ಆಗಿರೋ ಕೆಲಸ
ಸರ್, ಇನ್ನು
ಇಲ್ಲಿ
ಇದು. ನೋಡಿ, ಅಲ್ಲಿ
ಇಲ್ಲಿವರೆಗೂ ರಾಶಿ ಇದ್ದಿದ್ದು
ಆ ರಾಶಿಲಿ ಮುಕ್ಕಾಲು ಭಾಗ ರಾಶಿನ ತುಂಬ್ಕೊಂಡು ಹೋಗಿದ್ದಾರೆ. ರೈತರು ದಯವಿಟ್ಟು ಎಚ್ಚರಿಕೆಯಿಂದ ಇರಬೇಕು. ಇದು ಹಾಸನ ಭಾಗದಲ್ಲಿ ಆಗಿರೋದು. ಹಾಸನ ಸಿಟಿಯಿಂದ ಹತ್ರದಲ್ಲೇ ಇರೋಂಥ ಜಾಗ ಇದು ಗ್ಯಾರಳಿ.
ಇಲ್ಲ.
ಅಲ್ಲಿ ಕ್ಯಾಪ್ಚರ್ ಆಯ್ತಲ್ವಾ ಅದು?
ಅಂಥ ಜಾಗದಲ್ಲೇ ಇಷ್ಟು ಮೋಸ ನಡೀತಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ.
ಇಲ್ಲ.
ಇಲ್ಲಿ ಏನಿಲ್ಲ ಅಂದರೂ ಇಬ್ಬರಿಂದ ಮೂರು ಜನದ್ದು ಮೋಟ್ರು ಕಳ್ತನ ಆಗಿದೆ ಅಂತೆ ಈಗ
ಗೊತ್ತಾಯ್ತು, ಇಪ್ಪತ್ತು ಅಲ್ಲ, ಅಲ್ಲಿ ಒಂದು ಲಕ್ಷ
ಅಲ್ಲ,
ಈಗ ಒಂದು ತಿಂಗಳು ಒಳಗಡೆ.
ಹತ್ರ
ಈಗ ಶುಂಠಿ ಬೇರೆ ಈ ಥರ ಮಾಡಾಕಿದ್ದಾರೆ.
ಕೇಬಲ್ ಕೇಬಲ್ ಸಮೇತ ಮೋಟ್ರ್ ಸಮೇತ.
ದಯವಿಟ್ಟು ರೈತರೆಲ್ಲ ಎಚ್ಚರಿಕೆಯಿಂದ ಇರಿ. ಈ ಥರ ಶುಂಠಿ ಹಾಕುವಾಗ ಸ್ವಲ್ಪ ನಿಮ್ಮ ಎಚ್ಚರಿಕೆ ನೀವು ನೋಡ್ಕೊಳ್ಳಿ.
ಇಲ್ಲಿ ಒಂದು ಎಲ್ಲ ಕಿತ್ಕೊಂಡು ಹೋದ್ರೆ ಕಣೆ. ಇಲ್ಲಿ ಎತ್ಕೊಂಡು ಹೋದ್ರೆ ಕರೆಕ್ಟಾಗಿ ಇಲ್ಲಿವರೆಗೂ.
ಕಳ್ತನಗಳು ನಡೀತಾ ಇದೆ, ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಿ ರೈತರೇ, ಇದು ನಿಮಗೂ ಅನುಕೂಲ. ಅದಕ್ಕೋಸ್ಕರ ಇದು ವಿಡಿಯೋ ಮಾಡಾಕ್ತಾ ಇದ್ದೀವಿ. ಇವರೇ ಮೋಹನ್ ಅಂತ ಹೇಳಿ ಇವರೇ ಖರೀದಿ ಮಾಡ್ತಂದಿದ್ದು. ಇವತ್ತು ನೋಡಿ ಇವರ ಕತೆ ಹೆಂಗಾಗಿದೆ ಅಂತ. ಹತ್ತತ್ರ ಒಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಒಂದೂವರೆ ಲಕ್ಷದ್ದು ಖಾಲಿಯಾಗಿರೋದು.
ಮೂರ್ ಸಾವಿರದ ನಾನ್ನೂರು ರೂಪಾಯಿ ಪ್ಲಸ್ ಇನ್ನೂರು ರೂಪಾಯಿ ಕ್ಲೀನ್ ಸೈಕಲ್, ಮೂರ್ ಸಾವಿರದ ಆರ್ನೂರು ರೂಪಾಯಿ. ನಲ್ವತ್ತೆಂಟು ಚೀಲ.
ದಯವಿಟ್ಟು ರೈತರೇ ಎಚ್ಚರಿಕೆಯಿಂದ ಇರಿ.
ಬಾಡಿಗೆ ನಮ್ದೇ ಗಾಡಿ ನಮ್ದೇ ಕೊಡು.
ನಿಮಗೋಸ್ಕರನೇ ಈ ವಿಡಿಯೋ ಆಗ್ತಾ ಇರೋದು.